Hello my dear friends, welcome to Middle Class Family Vlogs. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸುಮಾರು ಜನ ಕಮೆಂಟ್ ಮಾಡ್ತಾನೆ ಇದ್ರಿ, ಪ್ಲೀಸ್ ವೀಡಿಯೋ ಹಾಕಿ, ದಿನಾನೇ ಹೋಗ್ತಾ ಇಲ್ಲ, ಪ್ಲೀಸ್ ವೀಡಿಯೋ ಹಾಕಿ ಅಂತ. ಮುಂದೆ ಒಂದು ಕಮೆಂಟ್ದು ಸ್ಕ್ರೀನ್ಶಾಟ್ ಕೂಡ ಹಾಕಿದ್ದೀನಿ ನಾನು. ಸಾರಿ, ಫಸ್ಟೇ ಸಾರಿ ಕೇಳ್ತೀನಿ, ಸ್ವಲ್ಪ ಬ್ಯುಸಿ ಇದ್ದೆ. ಆಮೇಲೆ ಸ್ವಲ್ಪ ಬ್ರೇಕು ಬೇಕಿತ್ತು ನನಗೆ, ನನ್ನ ಫ್ಯಾಮಿಲಿ ಜೊತೆ ನಾನು ಟೈಮ್ ಸ್ಪೆಂಡ್ ಮಾಡಬೇಕಿತ್ತು. ಸೊ ನೀವು ಅರ್ಥ ಮಾಡ್ಕೊಳ್ತೀರಾ ಅಂದ್ಕೊಳ್ತೀನಿ. ನನಗೆ ಎರಡು ದಿನ ರಜಾ ಇತ್ತಲ್ವ, ಸೊ ಸ್ವಲ್ಪ ಫ್ಯಾಮಿಲಿ ಜೊತೆ, ಮಕ್ಕಳ ಜೊತೆ, ಮಕ್ಳಿಗೂ ರಜಾ ಇತ್ತು. ಸೊ ನನ್ನ ವೀಡಿಯೋ ರೆಕಾರ್ಡಿಂಗು ಅದು ಇದು ಅಂತ ಕುತ್ಕೊಂಡ್ಬಿಟ್ರೆ ಅವ್ರಿಗೂ ತುಂಬ ಬೇಜಾರಾಗೋಗುತ್ತೆ. ಸೊ ಅವ್ರು ಬ್ಯುಸಿ ಆಗಲಿ ಅಂತ ನಾನು ಸ್ವಲ್ಪ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಅಂದ್ಕೊ ಅನ್ಕೋತಾ ಇದ್ದೆ. ಎಷ್ಟೇ ನಾವು ಪ್ರೊಫೆಷ್ನಲ್ ಲೈಫಲ್ಲಿ ಬ್ಯುಸಿ ಇದ್ದರೂ ಕೂಡ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ತುಂಬ ಇಂಪಾರ್ಟೆಂಟು. ಒಂದು ಮೇನ್ ರೀಸನ್ ಅದು. ಇನ್ನೊಂದು, ಇಲ್ಲಿ ತುಂಬ ಪವರ್ ಕಟ್ ಆಗ್ತಿರೋದ್ರಿಂದ ವೈಫೈ ಪ್ರಾಬ್ಲಮ್ ಇತ್ತು. ಅಪ್ಲೋಡ್ ಮಾಡೋಕ್ಕೂ ವೈಫೈ ಆಗ್ತಿರ್ಲಿಲ್ಲ. ಮಿನಿಮಮ್ ಒಂದು ಸೆವೆನ್ ಏಯ್ಟ್ ಜಿ ಬಿ ನನ್ನ ಬೇಕಾಗಿತ್ತು. ಮೊಬೈಲ್ ಡೇಟಾ ನನ್ನ ಹತ್ರ ಒನ್ ಜಿ ಬಿ ಅಷ್ಟೇ ಇದ್ದಿತ್ತು. ಸೊ ಹೆಂಗಿದ್ರೂ ರೀಸನ್ ಇತ್ತಲ್ಲ ಅಂತ ನಾನು ಬ್ರೇಕ್ ತೊಗೊಂಡೆ. ಫಸ್ಟೇ ಸಾರಿ ಕೇಳ್ತೀನಿ. ಜೊತೆಗೆ ಆಲ್ರೆಡಿ ವಿಶ್ ಮಾಡಿದ್ದೆ ಕಮ್ಯುನಿ ಪೋ ಕಮ್ಯುನಿಟಿ ಪೋಸ್ಟಲ್ಲಿ ಎಲ್ಲರಿಗೂ ಬಿಲೇಟೆಡ್ ಹ್ಯಾಪಿ ಯುಗಾದಿ. ಯುಗಾದಿ ಹಬ್ಬ ನಿಮಗೆ ತುಂಬ ಚೆನ್ನಾಗಾಗಲಿ, ತುಂಬ ಸಿಹಿ ಇರಲಿ, ಕಹಿ ಇದ್ದರೂ ಕೂಡ ಅದನ್ನು ಫೇಸ್ ಮಾಡೋ ಶಕ್ತಿ ಆ ದೇವರು ನಿಮಗೆ ಕೊಡಲಿ ಅಂತ ಬೇಡ್ಕೋತೀನಿ. ತುಂಬ ಚೆನ್ನಾಗಾಗಲಿ ಈ ವರ್ಷ. ಈ ವರ್ಷ ಯೂಶ್ವಲಿ ನಮಗೆಲ್ಲ ಯುಗಾದಿನೇ ಹೊಸ ವರ್ಷ. ಸೊ ಈ ವರ್ಷ ತುಂಬ ಚೆನ್ನಾಗಿರಲಿ, ಪೀಸ್ಫುಲ್ಲಾಗಿ ನೆಮ್ಮದಿಯಾಗಿ ಈ ವರ್ಷ ಕಳೀಲಿ ಅಂತ ಆ ದೇವರಲ್ಲಿ ಬೇಡ್ಕೋತೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿರ್ತೀರ. ಆಮೇಲೆ ಇವತ್ತಿನ ವ್ಲಾಗಲ್ಲಿ ಒಂದು ಒಳ್ಳೆ ರಂಗೋಲಿ ತೋರಿಸ್ತಾ ಇದ್ದೀನಿ. ನಾನು ಒಬ್ಬಟ್ಟು ಮಾಡಿಲ್ಲಪ್ಪ. ಏನಕ್ಕೆ ಅಂದರೆ ನಮ್ಮ ಫ್ಯಾಮಿಲಿಯಲ್ಲಿ ಹೇಗೆ ಅಂದರೆ ರಿಲೇಟಿವ್ಸು ಎಲ್ಲ ಹೇಗೆ ಪ್ಲ್ಯಾನ್ ಮಾಡ್ಕೊಂಡಿರ್ತೀವಿ ಅಂದರೆ ಒಂದೊಂದು ಹಬ್ಬಕ್ಕೆ ಒಬ್ಬೊಬ್ಬರು ಮನೆಯಲ್ಲಿ ಗೆಟ್ ಟುಗೆದರ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀವಿ. ನಾನು ವೀಡಿಯೋ ಮಾಡದೇ ಇರೋಕ್ಕೂ ಇದು ಒಂದು ರೀಸನ್ನು. ಯುಗಾದಿಗೆ ನಮ್ಮ ಹಸ್ಬೆಂಡ್ ಅವ್ರ ಅಕ್ಕನ ಮನೆಯಲ್ಲಿ ನಾವು ಗೆಟ್ ಟುಗೆದರ್ ಮಾಡ್ತೀವಿ. ನಮ್ಮ ಮನೇಲಿ ದೀಪಾವಳಿಗೆ ದೀಪಾವಳಿ ಬಂದಾಗ ಎಲ್ಲರೂ ನಮ್ಮ ಮನೇಲಿ ಸೇರ್ತಾರೆ, ಎಲ್ಲ ಫ್ಯಾಮಿಲಿ ಮೆಂಬರ್ಸೂ ಇಲ್ಲಿ ಬರ್ತಾರೆ, ನಮ್ಮ ಹಸ್ಬೆಂಡ್ ಫ್ಯಾಮಿಲೀಸ್ ಎಲ್ಲನೂ. ಸೊ ಇಲ್ಲಿ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ತೀವಿ. ಯುಗಾದಿಗೆ ನಮ್ಮ ಹಸ್ಬೆಂಡ್ ಅವ್ರ ದೊಡ್ಡ ಅಕ್ಕ ಇದ್ದಾರೆ, ಅಲ್ಲಿ ಹೋಗ್ತೀವಿ. ಸೊ ನಾನು ಅಷ್ಟೇನು ಮಾಡೋಕ್ಕೆ ಹೋಗಲಿಲ್ಲ, ಅವರೂ ಅಷ್ಟೇ ಬೆಳಗ್ಗೆ ಟಿಫನ್ನು ಮಾಡಬೇಡ ಹಾಗೆ ಬಂದ್ಬಿಡು ಅಂತ ಅಂದರು. ಸೊ ನಾನು ಇರಲಿ, ಬೇಗ ಬೇಗ ಟಿಫನ್ ಮನೇಲಿ ಪೂಜೆ ಮಾಡಲೇಬೇಕಲ್ವ. ನೀಟಾಗಿ ಈ ಸತಿ ಅಂತೂ ಯುಗಾದಿ ಹಬ್ಬ ಎಷ್ಟು ಚೆನ್ನಾಗಾಯಿತು ಅಂದರೆ ನೆಮ್ಮದಿಯಾಗಿ ಪೂಜೆ ಮಾಡಿಕೊಂಡು, ಮನೇಲಿ ಏನಾದ್ರು ಸ್ವೀಟ್ ಮಾಡಲೇಬೇಕಲ್ವ, ಅದಕ್ಕೇ ಅವ್ರಿಗೂ ತೊಗೊಂಡೋದಂಗೆ ಆಗುತ್ತೆ ಅಂತ ಅವ್ರಿಗೂ ಸ್ವಲ್ಪ ಪ್ಯಾಕಿಂಗ್ ಎಲ್ಲ ಮಾಡಿಕೊಂಡು, ನಾವಿಲ್ಲಿ ತಿನ್ನಲೇ ಇಲ್ಲ, ಅವ್ರಿಗೆ ತೊಗೊಂಡು ಹೋಗೋಣ ಅಂತಲೇ ಮೇನ್ ರೀಸನಾಗಿ ಮಾಡಿದ್ದಿದ್ದು. ಜಾಮೂನ್ ತಂದು ಮಾಡಿ ಆಮೇಲೆ ಕೆಲವು ರೆಸಿಪೀಸ್ ಎಲ್ಲ ಮಾಡಿಕೊಂಡು ಬೇಗ ಬೇಗ ಹಬ್ಬ ಮಿನಿಮಮ್ ಲೆವೆಲ್ಗೆ ಹಬ್ಬನ ಸೆಲೆಬ್ರೇಷನ್ ಮಾಡಿಕೊಂಡು ಮತ್ತೆ ಅಲ್ಲಿ ಹೊಸ ಮನೆ ಹತ್ರ ಹೋದ್ವಿ ಆಯಿತಾ. ಅಲ್ಲಿ ಮ ಹೊಸ ಮನೆದು ಅಪ್ಡೇಟು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಕೊಡ್ತೀನಿ. ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಮನೆ ಆ ರೀತಿ ಬರುತ್ತೆ ಅಂತ. ನಾನು ಎಷ್ಟು ದಿನ ಆಯಿತು ಹೋಗಿ ಆಯಿತಾ, ಇಲ್ಲೇ ಬ್ಯುಸಿ ಆಗಿಬಿಟ್ಟೆ. ಸೊ ಈಗ ಹೋಗಿ ನೋಡಿದ್ರೆ ಅದು ಎಲ್ಲ ಮನೆ ಆಯಿತಾ, ಮನೆ ಕಟ್ಟಾದ್ಮೇಲೆ ಪೇಂಟಿಂಗ್ ಮಾಡ್ತಾರೆ ನೋಡಿ, ಅದರಿಂದ ಸ್ವಲ್ಪ ಪೇಂಟಿಂಗಿಂತ ಅದೇನೋ ಪ್ರೈಮರೋ ಪುಟ್ಟಿನೋ ಅಂತ ಆ ಥರ ಏನೋ ಒಂದು ಅಪ್ಲೈ ಮಾಡ್ತಾರೆ, ಪುಟ್ಟಿ ಅಪ್ಲೈ ಮಾಡ್ತಾರೆ. ಅದಾದಮೇಲೆ ಎಷ್ಟು ಚೆನ್ನಾಗಾಗುತ್ತೆ ಅದರ ಲುಕ್ಕು ಅಂದರೆ ತುಂಬ ಖುಷಿಯಾಗೋಯ್ತು ನೋಡಿ. ಎಸ್ಪೆಷಲಿ ನನಗೆ ನನ್ನ ರೂಮ್ ಅಂದರೆ ಕಿಚನ್ನು, ಕಿಚನ್ದು ಲುಕ್ ನೋಡ್ತಾ ಇದ್ದರೆ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಎಲ್ಲ ಕಡೆ ಕ್ಯಾಮ್ರಾ ಇಟ್ಟು ಇಟ್ಟು ನೋಡ್ತಾ ಇದ್ದೆ ನಾನು, ಲೈಟಿಂಗ್ ಚೆನ್ನಾಗಿ ಬರುತ್ತಾ, ಹೇಗೆ ಕಾಣುತ್ತೆ ಶೂಟಿಂಗ್ ಟೈಮಲ್ಲಿ, ಮತ್ತು ಮಕ್ಕಳು ರೂಮ್ಸಲ್ಲಿ ಓದೋಕ್ಕೆಲ್ಲ ವೆಂಟಿಲೇಷನ್ ಚೆನ್ನಾಗಿರುತ್ತಾ. ಸೊ ಈ ಥರ ಎಲ್ಲ ಥಿಂಕ್ ಮಾಡಿ ಮಾಡಿ ನನಗಂತೂ ಈ ಸತಿ ಈ ಸತಿ ಹೋದಾಗ ತುಂಬ ಖುಷಿಯಾಗೋಯ್ತು ಮನೆ ನೋಡಿದ್ದು. ನಾನು ಮುಂದಿನ ವ್ಲಾಗಲ್ಲಿ ಏನೇನು ಆಗ್ತಾಯಿದೆ ಅಂತ ಎಲ್ಲ ಡೀಟೇಲಾಗಿ ಹಾಕಿದ್ದೀನಿ. ಸೊ ಇದೊಂದು ದೊಡ್ಡ ವೀಡಿಯೋ ಆಗೋಗುತ್ತೆ ಬೇಡ ಅಂತ. ನನಗೆ ಇವತ್ತಿನ ರಂಗೋಲಿಯಲ್ಲಿ ಕೆಳಗಡೆಗಿಂತ ಮೇಲೆ ಬಾರ್ಡರ್ ಹಾಕಿದ್ದೀನಲ್ಲ, ಬಾರ್ಡರ್ ರಂಗೋಲಿ ತುಂಬ ಇಷ್ಟ ಆಯಿತು. ಎಲ್ಲರಿಗೂ ಮನೆಯವ್ರಿಗೆಲ್ಲರೂ ಎಷ್ಟು ಸರಿ ಹೇಳಿದ್ರು ಮಕ್ಕಳಂತೂ ಅಮ್ಮ ರಂಗೋಲಿ ತುಂಬ ಚೆನ್ನಾಗಿ ಬಂದಿದೆ ಅಂತ. ನೀವು ನಂಬಲ್ಲ, ಒಂದೂವರೆ ಗಂಟೆ ಟೈಮ್ ತೊಗೊಂಡಿದ್ದೀನಿ ನಾನು ಆ್ಯಕ್ಚುಲಿ. ನೋಡೋಕ್ಕೆ ಇಷ್ಟೇ ಅನಿಸುತ್ತೆ, ಅದು ರಂಗೋಲಿ ಹಾಕಿ ಕಲರ್ ತುಂಬೋರ್ಗೇ ಗೊತ್ತು. ಸೊ ಇಲ್ಲೇ ಟೈಮ್ ಆಗೋಯ್ತು. ಆಲ್ಮೋಸ್ಟ್ ಒಂದು ಫೈವ್ ಓ ಕ್ಲಾಕ್ ಆ ಥರ ಎದ್ದರೂ ಕೂಡ ನಾನು ಸಿಕ್ಸ್ ಥರ್ಟಿ ಹಂಗೆ ಸ್ಟಾರ್ಟ್ ಮಾಡಿದೆ ರಂಗೋಲಿ ಹಾಕೋದು. ಎಲ್ಲರೂ ನಮ್ಮ ಏರಿಯಾದಲ್ಲಿ ದೊಡ್ಡ ದೊಡ್ಡ ರಂಗೋಲಿ ಹಾಕಿದ್ದಿದ್ದು, ಅದು ನೋಡೋಕ್ಕೇ ಹಬ್ಬದ ವಾತಾವರಣ ತುಂಬ ಖುಷಿ ಅಂತಲೇ ಹೇಳ್ಬೋದು. ಸೊ ಈ ವ್ಲಾಗ್ನ ನೋಡ್ತಾ ನೋಡ್ತಾ ಜೊತೆಗೆ ಹೇಗೆ ಲೈಫಲ್ಲಿ negativity ನ ತೆಗಿಯೋದು ಅಂತ ಇವತ್ತಿನ ವ್ಲಾಗಲ್ಲಿ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕಂಪ್ಲೀಟಾಗಿ ನೋಡಿ. ಲೈಫಲ್ಲಿ ಪಾಸಿಟಿವಿಟಿ ಇದ್ರೇ ನಾವು ಆರಾಮಾಗಿ ಲೈಫ್ನ ಲೀಡ್ ಮಾಡೋಕ್ಕೆ ಸಾಧ್ಯ. ತುಂಬ negativity ಥಿಂಕ್ ತುಂಬ್ಕೊಂಬಿಟ್ರೆ ಯಪ್ಪ ಯಾಕನ ಈ ಲೈಫ್ನ ಲೀಡ್ ಮಾಡ್ತಾಯಿದ್ದೀವೋ, ಯಾವಾಗ ದಿನ ಮುಗಿದೋಗುತ್ತೋ, ಯಾವಾಗ ಬೆಳಕಾಗುತ್ತೋ, ಈ ಥರ ಒಂಥರ ನೆಗೆಟಿವ್ ಆಗಿ ಇದ್ಬಿಡ್ತೀವಿ. ಸೊ ಆದಷ್ಟು ನೆಮ್ಮದಿಯಾಗಿರಬೇಕು ಅಂದರೆ negativity ನ ನಮ್ಮ ಕೈಯಲ್ಲೇ ಇರುತ್ತೆ, ಯಾವ ರೀತಿ ತೆಗಿಯೋದು, ನಾನು ಹೇಗೆ ಅಪ್ಲೈ ಮಾಡ್ಕೋತೀನಿ ಅಂತ ಇವತ್ತಿನ ವ್ಲಾಗಲ್ಲಿ ಹೇಳ್ತಾ ಹೋಗ್ತೀನಿ. ಫಸ್ಟು ನಾವೇನು ಅಂದರೆ ಬರೀ ಪಾಸಿಟಿವ್ ಥಿಂಗ್ಸ್ನೇ ಮಾತಾಡಬೇಕು. ಈಗ negativity ನಮ್ಮ ಲೈಫಲ್ಲಿ ಎಷ್ಟೊಂದು ಆಗ್ತಿರತ್ತೆ, ನಾವು ಯಾವುದನ್ನು ನೋಡ್ತೀವಿ, ಯಾವುದನ್ನು ಮಾತಾಡ್ತೀವಿ, ಅದ್ರ ಪ್ರಕಾರನೇ ನಡ್ಕೋತಾ ಇರ್ತೀವಿ. ನಮಗೆ ಗೊತ್ತಿಲ್ದಂಗೆ ಲೈಫಲ್ಲಿ ಅದೇ ಥರ ಆಗ್ತಿರತ್ತೆ. ನೀವು ನಂಬಲ್ಲ, ಕೆಟ್ಟದ್ದು ಮಾತಾಡಬೇಡ, ಅಶ್ವಿನಿ ದೇವತೆಗಳು ತಥಾಸ್ತು ಅಂತಾರೆ ಅಂತ ಎಲ್ಲ ಹೇಳ್ತಾರಲ್ಲ, ಅದು ನಿಜ. ಅದು ಅದು ಹೇಗೆ ಅಂದರೆ ನಾವು ಏ ಯಾವ ರೀತಿ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಿರ್ತೀವಿ ಅದೇ ಥರ ನೆಗೆಟಿವ್ ಆಗಿ ನಡ್ಕೊಳ್ಳೋಕ್ಕೆ ಮಾತಾಡೋಕ್ಕೆ ಟ್ರೈ ಮಾಡ್ತೀವಿ. ಸೊ ಫಸ್ಟ್ ಥಿಂಗ್ is ಯಾವಾಗಲೂ ಪಾಸಿಟಿವ್ ಆಗೇ ಮಾತಾಡಬೇಕು. ನನ್ನ ಲೈಫಲ್ಲಿ ಎಲ್ಲ ಚೆನ್ನಾಗಿದೆ, ನನ್ನ ಕೈಯಲ್ಲಾಗುತ್ತೆ ಈ ಥರ ಹೇಳೋದಕ್ಕೂ ನನ್ನ ಕೈಯಲ್ಲಿ ಏನೂ ಆಗಲ್ಲ, ನನಗೆ ಅದು ಶಕ್ತಿ ಇಲ್ಲ, ನಾನು ಮೇ ಬಿ ಆ ಥರ ಎಲಿಜಿಬಲ್ ಇಲ್ವೇನೋ, ಈ ರೀತಿ ನೆಗೆಟಿವ್ ಆಗಿ ಮಾತಾಡೋಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಆಮೇಲೆ ಪಾಸಿಟಿವ್ ಥಿಂಕಿಂಗ್ ಅನ್ನೋದು ತುಂಬ ಇಂಪಾರ್ಟೆಂಟು. ಈಗ ನಾನು ಆ್ಯಕ್ಚುಲಿ ಪ್ರೆಸೆಂಟಲ್ಲಿ ಏನು ಅಪ್ಡೇಟ್ ನಂದು ಅಂದರೆ ಕಾಲ್ ಕಾರ್ ಕಲಿತಾ ಇದ್ದೀನಿ. ಆ್ಯಕ್ಚುಲಿ ನನಗೆ ಭಯ ಆಯಿತು, ಕಾರು ಸ್ವಲ್ಪ ದೊಡ್ಡದದು, ವಾಲ್ಯೂಮು ತುಂಬ ದೊಡ್ಡದು. ಸೊ ಕಲಿತಾ ಇರ್ಬೇಕಾದ್ರೆ ಅನ್ನಿಸ್ತು, ಅಯ್ಯೋ ನನ್ನ ಕೈಲಿ ಆಗಲ್ವೇನೋ ಅಂತ ಅನ್ನಿಸ್ತು. ನಮ್ಮ ಹಸ್ಬೆಂಡ್ ಹೇಳಿದ್ರು, ನೋಡು ಫಸ್ಟೇ ಆ ಥರ ಹೇಳೋಕ್ಕೆ ಹೋಗಬೇಡ, ನೆಗೆಟಿವ್ ಆಗಿ ಮಾತಾಡೋಕ್ಕೆ ಹೋಗಬೇಡ, ಥಿಂಕ್ ಮಾಡಬೇಡ, ಪಾಸಿಟಿವ್ ಆಗಿ ಥಿಂಕ್ ಮಾಡು, ಪಾಸಿಟಿವ್ ಆಗಿ ಮಾತಾಡು, ನನ್ನ ಕೈಲಿ ಆಗುತ್ತೆ, ನನ್ನ ಕೈಲಿ ಆಗುತ್ತೆ ಅಂತ ಅನ್ಕೋ. ನೀನು ಯಾವಾಗ ಪಾಸಿಟಿವ್ ಆಗಿ ಥಿಂಕ್ ಮಾಡ್ತೀಯ ನಿನ್ನ ಕೈಯಲ್ಲಾಗುತ್ತೆ. ಬಟ್ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಈ ವಿಡಿಯೋ ಮಾಡೋಕ್ಕೆ ಅಂತಲ್ಲ, ನಾನು ಯಾವಾಗ ಪಾಸಿಟಿವ್ ಆಗಿ ಥಿಂಕ್ ಮಾಡ್ತೀನಿ ನನ್ನ ಕೈಯಲ್ಲಿ ಆಗುತ್ತೆ, ಟೈಮ್ ಹಿಡಿಸ್ ಹಿಡಿಸುತ್ತೆ ಇಲ್ಲ ಅಂತಲ್ಲ, ನನ್ನ ಟೈಮ್ ನನ್ನ ಕೈಯಲ್ಲಿ ಆಗುತ್ತೆ ಅಂತ ಯಾವಾಗ ಥಿಂಕ್ ಮಾಡಿದೆ ಆವಾಗಿಂದ ನಾನು ಪಾಸಿಟಿವ್ ಆಸ್ಪೆಕ್ಟ್ಸ್ನ ಥಿಂಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅದ್ರ ಬಗ್ಗೆ ವೀಡಿಯೋ ನೋಡ್ತಾ ಇದ್ದೆ, ಅದ್ರ ಬಗ್ಗೆ ಕಲಿತಾ ಇದ್ದೆ, ಆಮೇಲೆ ಯಾವ ರೀತಿ ನನಗೆ ಈಸಿಯಾಗಿ ಕಲಿಬೋದು ಅಂತ ಎಲ್ಲ ನಾನು ಟ್ರಯಲ್ ಆ್ಯಂಡ್ ಎರರ್ ಮಾಡ್ತಿದ್ದೆ. ಸೊ ಯಾವಾಗ ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ, ಅದ್ರ ಬಗ್ಗೆ ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಆಮೇಲೆ ಅಷ್ಟೇ, ಹಿಂದೆ ಆಗಿರೋದ್ರ ಬಗ್ಗೆ ಮುಂದೆ ಆಗೋ ಬಗ್ಗೆ ಎಲ್ಲ ಥಿಂಕ್ ಮಾಡಿಕೊಂಡು ಲೈಫ್ನ ಹಾಳು ಮಾಡ್ಕೊಳ್ಳೋ ಬದಲು ಪ್ರೆಸೆಂಟಲ್ಲಿ ಇರುವಂಥದ್ದು ತುಂಬ ಇಂಪಾರ್ಟೆಂಟು. ಈಗ ಹಿಂದೆ ಆಗಿರೋದು ಚೇಂಜ್ ಮಾಡೋಕ್ಕಾಗಲ್ಲ, ಮುಂದೆ ಆಗಿರೋದು ಹೇಗಾಗುತ್ತೋ ಅಂತ ಗೊತ್ತಿಲ್ಲ. ಈಗ ಪ್ರೆಸೆಂಟಲ್ಲಿ ನಮ್ಮ ಲೈಫ್ ಈ ಥರ ನಡೀತಾ ಇದೆ ಅಂದರೆ ಆ ಥರ ಕಾನ್ಸಂಟ್ರೇಟ್ ಮಾಡ್ಕೊಂಡು ಮುಂದೆ ಹೋಗೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. negativity ಆ್ಯಡ್ ಮಾಡ್ಕೊಳ್ಳೋದೇ ಪಾಸ್ಟು ಮತ್ತು ಫ್ಯೂಚರಿಂದ. ಯಾವಾಗಲೂ ನಮ್ಮ ಕ ಪಾಸ್ಟಿಂದ ನಾವೇನಾದ್ರು ಕಲಿತಾ ಇರಬೇಕು, ನಮ್ಮ ಎಕ್ಸ್ಪೀರಿಯನ್ಸಸ್ಸಿಂದ ಏನಾದ್ರು ಒಂದು ತಪ್ಪುಗಳಾಗಿದೆ ಅಂದರೆ ಕಲಿತಾ ಹೋಗಬೇಕು. ಮುಂದೆ ನಾವು ಸುಮ್ಮನೆ ಪ್ಲ್ಯಾನ್ ಮಾಡ್ಕೊಂಡು ಹೋಗಬೇಕಷ್ಟೇ, ಹೀಗೆ ಆಗಬೇಕು ಹಾಗೆ ಆಗಬೇಕು ಅಂತ. ಮುಂದೆ ಈ ಥರ ನೆಗೆಟಿವ್ ಆಗಬಹುದು ಏನೋ ಅಂತ ಥಿಂಕ್ ಮಾಡಿಕೊಂಡು ಈಗಲಿಂದನೇ ನಮ್ಮ ನೆಮ್ಮದಿನ ಹಾಳು ಮಾಡ್ಕೊಳ್ಳೋದು ಬೇಡ. ಪ್ರೆಸೆಂಟಲ್ಲಿ ಈ ಥರ ಇದೆ, ಸೊ ಈ ಕಷ್ಟನೂ ಇರ್ಬೋದು ಸುಖನೂ ಇರ್ಬೋದು, ಮುಂದೆ ಏನಾಗುತ್ತೆ ಅಂತ ಗೊತ್ತಿಲ್ಲ. ಮೇ ಬಿ ಇದನ್ನು ಪ್ರಾಬ್ಲಮ್ಸ್ನ ಸಾಲ್ವ್ ಆಗ್ಬೋದು ಅಥವಾ ಹೊಸ ಪ್ರಾಬ್ಲಮ್ ಬರ್ಬೋದು. ಅದ್ರ ಬಗ್ಗೆ ಥಿಂಕ್ ಮಾಡ್ಕೊಳ್ದೆ ಪ್ರೆಸೆಂಟಲ್ಲಿ ಜೀವನ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟು. ನಾವು ಹೇಳ್ತೀವಿ ಯಾವಾಗಲೂ ಪಾಸಿಟಿವ್ ಆಗಿರಬೇಕು ಅಂತ. ನಾವು ಯಾವಾಗಲೂ ಪಾಸಿಟಿವ್ ಆಗಿರಬೇಕು ಅಂದರೆ ಸ್ವಲ್ಪ ನೆಗೆಟಿವ್ ಪರ್ಸನ್ಸ್ನ ಅವಾಯ್ಡ್ ಮಾಡೋದು ಇಂಪಾರ್ಟೆಂಟ್. ನಾವು ಅವಾಯ್ಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಮಗೆ ನೋಡಿ ನಮಗೆ ಗೊತ್ತಾಗುತ್ತೆ, ಕೆಲವರು ಎಷ್ಟು negativity ಅಂದರೆ ನಮ್ಮದ್ರಲ್ಲಿ ಪಾಸಿಟಿವ್ ಇದ್ದರೂ ಕೂಡ ಅದ್ರ ಬಗ್ಗೆ ನೆಗೆಟಿವ್ ಆಗಿ ಮಾತಾಡ್ತಿರ್ತಾರೆ ಅಲ್ವಾ. ಸೊ ಅಂಥವ್ರನ್ನ ಅವಾಯ್ಡ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಏನೋ ನಮ್ಮ ಧೈರ್ಯನ ಕಡಿಮೆ ಮಾಡೋದು, ನಮ್ಮ ಸಾಮರ್ಥ್ಯನ ಕಡಿಮೆ ಮಾಡ್ಕೊಳ್ಳೋದು, ಅಥವಾ ಏನೋ ಒಂದು ತಪ್ಪನ್ನು ಹುಡುಕ್ತಾನೇ ಇರೋದು, ಇಂಥವ್ರನ್ನ ಅವಾಯ್ಡ್ ಮಾಡೋದು ಬೆಸ್ಟು. ಅವಾಯ್ಡ್ ಮಾಡೋಕ್ಕಾಗಲಿಲ್ಲ ಅಂದ್ರೂ ಕೂಡ ಎಷ್ಟೋ ಸತಿ ನಾವು ಅವ್ರ ಜೊತೆನೇ ಜೀವನ ಮಾಡಬೇಕಾಗತ್ತೆ. ಅವ್ರ ಜೊತೆ ಆರ್ಗ್ಯುಮೆಂಟಲ್ಲೇ ಬೀಳಕ್ಕೆ ಹೋಗಬೇಡಿ. ಅವರು ಏನೇ ಆದರೂ ಕೂಡ ಅವ್ರ ಸೈಡನ್ನ ಬಿಟ್ಕೊಡಲ್ಲ, ಬರೀ ನೆಗೆಟಿವ್ ಆಗಿ ಮಾತಾಡ್ತಿರ್ತಾರೆ.
ಸೊ ಆದಷ್ಟು ಅವ್ರ ಜೊತೆ ಆರ್ಗ್ಯುಮೆಂಟ್ಸ್ನ ಅವಾಯ್ಡ್ ಮಾಡಿ. ನಿಮಗೆ ಲೈಫಲ್ಲಿ ಪಾಸಿಟಿವಿಟಿ ಬೇಕು ಅಂದರೆ, ಪಾಸಿಟಿವ್ ಆಗಿ ಹೇಳ್ತಾ ಇದ್ದೀನಿ, ಯಾವ್ದಾದ್ರು ನೆಗೆಟಿವ್ ಪರ್ಸನ್ ಜೊತೆ ಆರ್ಗ್ಯುಮೆಂಟ್ ಮಾಡಿದ್ದೀರಾ ಅಂದರೆ ನಮ್ಮದ್ರಲ್ಲಿ negativity ತುಂಬಿ ತುಳುಕ್ತಾ ಇರುತ್ತೆ. ನೆಕ್ಸ್ಟು ಎಷ್ಟಾದರೆ ಅಷ್ಟು ಪಾಸಿಟಿವ್ ಪರ್ಸನ್ಸ್ ಜೊತೆ ಟೈಮ್ನ ಸ್ಪೆಂಡ್ ಮಾಡಿ. ಅಂದರೆ ಹೇಗೆ ಅಂದರೆ, ಯಾರೋ ಒಬ್ರು ಏ ನಿನ್ನ ಕೈಲಾಗುತ್ತೆ ಮಾಡು, ಈ ಥರ ಯಾರೋ ಒಬ್ಬರು ಬೆನ್ನು ತಟ್ಟೋರು ಇರ್ತಾರೆ. ಏ ಎಲ್ಲರ ಲೈಫಲ್ಲೂ ಆ ಥರ, ನೀನೇನು ದೊಡ್ಡದಾಗಿ ತಪ್ಪು ಮಾಡಿಲ್ಲ, ಸುಮ್ಮನೆ ಇರು, ಈ ಥರ ಫ್ರೆಂಡ್ಸ್ ಇರ್ಬೋದು, ಫ್ಯಾಮಿಲಿ ಮೆಂಬರ್ಸು, ರಿಲೇಟಿವ್ಸ್ ಯಾರನ್ನ ಆಗಿರ್ಬೋದು, ಅಂಥ ಪರ್ಸನ್ಸು ನಮ್ಮ ಲೈಫಲ್ಲಿ ಇರ್ತಾರೆ. ಒಬ್ಬರೋ ಇಬ್ಬರೋ ಯಾರೂ ಇಲ್ಲ ಅಂದರೆ ನಮ್ಮ ಬೆನ್ನನ್ನು ನಾವೇ ತಟ್ಕೋಬೇಕು, ನಮ್ಮ ಜೊತೆ ನಾವೇ ಮಾತಾಡಬೇಕು, ಆಯಿತಾ? ಅದು ಎಷ್ಟು ಸೆಲ್ಫ್ ಪಾಸಿಟಿವ್ ಟಾಕ್ ಇಂಪ್ರೂವ್ ಆಗುತ್ತೆ ಅಂದರೆ, ಯಾರೂ ಮಾಡದೇ ಇರೋಂಥ ತಪ್ಪುಗಳನ್ನ ನಾವೇನು ಮಾಡಿರಲ್ಲ ಕೆಲವು ಸತಿ ಹೇಳೋದು. ಆಮೇಲೆ ಎಷ್ಟೊಂದು ಪಾಸಿಟಿವಿಟಿ ಇರುತ್ತೆ ನಿನ್ನ ಕೈಲಾಗಿ. ನೀವು ಎಷ್ಟು ಲೈಫಲ್ಲಿ ಅಚೀವ್ ಮಾಡ್ಕೊಂಡಿರ್ತೀರ ಅಲ್ವಾ, ಅದನ್ನು ಒಂದು ಸತಿ ರೀಕಾಲ್ ಮಾಡ್ಕೊಳ್ಳಿ. ನಾವು ಹೇಗಿದ್ವಿ, ಮದುವೆ ಆದಮೇಲೆ ಹೆಂಗಾದ್ವಿ, ಎಷ್ಟು ಕಷ್ಟಪಡ್ತಾಯಿದ್ವಿ, ಮದುವೆಗೆ ಮೊದಲು ಹೇಗಿದ್ವಿ, ಈಗ ಮಕ್ಕಳನ್ನ ಹೆಂಗೆ ಬ್ಯಾಲೆನ್ಸ್ ಮಾಡ್ತಿದ್ದೀವಿ, ವರ್ಕಿಂಗ್ ಆದರೆ ಹೆಂಗೆ ಎಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಪ್ರತಿಯೊಂದು ಪಾಸಿಟಿವೇ ಅಲ್ವಾ, ಏನೋ ಒಂದು ಅಚೀವ್ಮೆಂಟ್ ಮಾಡ್ತಾಯಿದ್ದೀವಲ್ವ, ಆ ಪಾಸಿಟಿವಿನ ಪಾಸಿಟಿವಿಟಿ ನೋಡ್ಕೊಳ್ತಾ ನಮಗೆ ನಾವೇ ಸೆಲ್ಫ್ ಅಪ್ರಿಸಿಯೇಷನ್ ಮಾಡಿಕೊಂಡು ಲೈಫಲ್ಲಿ ಪಾಸಿಟಿವಿಟಿ ತಂದ್ಕೋಬೇಕು. ನೆಕ್ಸ್ಟು ನಮ್ಮದ್ರಲ್ಲಿ ನಾವು ಒಂದು ಏನು ಗೊತ್ತಾ, ನನ್ನ ಮೀ ಟೈಮ್ ಅಂತ ಹೇಳ್ತೀನಲ್ಲ, ಯಾವಾಗಲೂ ಕೂತ್ಕೊಂಡು ಯೋಚನೆ ಮಾಡಬೇಕು. ನನ್ನ ಹತ್ರ ಏನಾದರೂ ತುಂಬ ನೆಗೆಟಿವ್ ಥಾಟ್ಸ್ ಬರ್ತಾ ಇದೆಯಾ, ಅದನ್ನು ರೀ ಇವ್ಯಾಲ್ಯೂಯೇಟ್ ಮಾಡಬೇಕು. ಸೊ ತುಂಬ ನೆಗೆಟಿವ್ ಥಾಟ್ಸ್ ಬರ್ತಾ ಇದೆ ಅಂದರೆ ಅದನ್ನು ಕರೆಕ್ಟ್ ಮಾಡ್ಕೊಳ್ಳೋದು ಇಂಪಾರ್ಟೆಂಟು. ಆಮೇಲೆ ಅದನ್ನು ಸಪ್ರೆಸ್ ಮಾಡೋಕ್ಕೆ ಹೋಗ್ಬೇಡಿ, ಬರಬಾರ್ದು ಬರಬಾರ್ದು ನನಗೆ ನೆಗೆಟಿವ್, ಆ ಥರ ಯಾವಾಗ ಸಪ್ರೆಸ್ ಮಾಡ್ತೀವಿ ಅದೇ ಬರ್ತಾ ಇರುತ್ತೆ. ಸೊ ಅದ್ರ ಬದಲಾಗಿ ಹೊಸದಾಗಿ ಏನಾದರೂ ಕೆಲಸನ ಹುಡ್ಕೊಂಡು ಹುಡ್ಕೊಂಡು ಮಾಡಬೇಕು. ಮೇ ಬಿ ಹೊಸ ಹಾಬೀಸು, ಹೊಸ ಕೆಲಸ, ಈ ಥರದ್ರಲ್ಲಿ ನಮ್ಮನ್ನು ನಾವು ಮೈಂಡನ್ನ ಎಂಗೇಜಿಂಗ್ ಮಾಡ್ಕೊಳ್ಳೋಂಥ ಕೆಲಸದಲ್ಲಿ ತೊಡಗಿಸ್ಕೊಂಡ್ರೆ ಆ್ಯಕ್ಚುಲಿ ಆ ನೆಗೆಟಿವ್ ಥಾಟ್ಸ್ ಅನ್ನೋದು ನಾವು ಸಪ್ರೆಸ್ ಮಾಡೋ ಅವಶ್ಯಕತೆ ಇಲ್ಲ, ಅಂದರೆ ನಾವೇ ಕಡಿಮೆ ಮಾಡೋ ಅವಶ್ಯಕತೆ ಇಲ್ಲ, ತನಗೆ ತಾನೇ ಹೊಟ್ಟೋಗುತ್ತೆ. ನೆಕ್ಸ್ಟ್ ಬಂದು ಗ್ರ್ಯಾಟಿಟ್ಯೂಡ್. ಏನು ಗೊತ್ತಾ, ನಮ್ಮ ಲೈಫಲ್ಲಿ ಏನೋ ಒಂದು ಪಾಸಿಟಿವ್ ಆಗ್ತಾಯಿದೆ, ದೇವರು ಏನೋ ಒಂದು ಪಾಸಿಟಿವಿಟಿ ಕೊಡ್ತಾ ಇದ್ದಾರೆ ಅಂದರೆ ಅದ್ರ ಬಗ್ಗೆ ಯೋಚನೆ ಮಾಡೋದು ತುಂಬ ಇಂಪಾರ್ಟೆಂಟ್. ಅದಕ್ಕೆ ನಾವು ಕೃತಜ್ಞತೆ ತೋರಿಸ್ಕೋಬೇಕು. ನನ್ನ ಲೈಫ್ ಇಷ್ಟು ಚೆನ್ನಾಗಿದೆ, ಮೇನ್ಲಾಗಿ ನಾವು ಬದುಕಿದ್ದೀವಿ ಆಯಿತಾ. ಎಷ್ಟೊಂದು ಜನಗಳಿಗೆ ಇವತ್ತು ಬೆಳಗ್ಗೆನೇ ಲಾಸ್ಟ್ ಡೇ ಆಗಿರುತ್ತೆ, ಮಲ್ಕೊಂಡಿರ್ತಾರೆ, ಎದ್ದಿರಲ್ಲ. ಸೊ ದೇವರು ನಮಗೆ ಹೊಸ ಒಂದು ಲೈಫ್ ಕೊಟ್ಟಿದ್ದಾರೆ, ಹೊಸ ಡೇ ಕೊಟ್ಟಿದ್ದಾರೆ ಅಂದರೆ ಅದಕ್ಕೆ ಗ್ರ್ಯಾಟಿಟ್ಯೂಡ್ ತೋರಿಸ್ಬೇಕು. ಎಷ್ಟೊಂದು ಜನ I C ಯುಲಿರ್ತಾರೆ, ಡೆತ್ ಬೆಡ್ಡಲ್ಲಿರ್ತಾರೆ, ಹಾಸ್ಪಿಟಲ್ಸ್ ಇರ್ತಾರೆ, ಹಸ್ಬೆಂಡ್ಸ್ ಇರಲ್ಲ, ಎಷ್ಟೊಂದು ಜನಕ್ಕೆ ವೈಫ್ಸ್ ಇರಲ್ಲ, ಮಕ್ಕಳಾಗಿರಲ್ಲ, ಏನೋ ಒಂದು ತಿನ್ನೋಕ್ಕೂ ಇರಲ್ಲ, ಒಂದು ಮನೆ ಇರಲ್ಲ, ಎಷ್ಟೊಂದು ಪ್ರಾಬ್ಲಮ್ಸ್ ಇರುತ್ತೆ. ಹಾಂ, ಅಂಥದ್ರ ಜೊತೆ ನಾವು ಎಲ್ಲ ಒಂದು ಬೇಸಿಕ್ ನೀಡ್ಸ್ ದೇವ್ರು ಕೊಟ್ಟಿದ್ದಾರೆ ಅಂದರೆ ಅದರ ಪಾಸಿಟಿವ್ ಆಸ್ಪೆಕ್ಟ್ಸ್ನ ನಾವು ನೋಡಬೇಕು.
ಬರೀ ನಂದ್ರಲ್ಲಿ ಅದಾಗಿದೆ, ನಂದ್ರಲ್ಲಿ ಇದಾಗಿದೆ ಅಂತ ನೆಗೆಟಿವ್ ಮಾತಾಡೋ ಬದಲು ನಂದೆಲ್ಲ ದೇವ್ರು ಇಷ್ಟೊಂದು ಕೊಟ್ಟಿದ್ದಾನೆ ಅಂತ ಅನ್ಕೋಬೋದು. ನೆಕ್ಸ್ಟ್ ಸೆ ತುಂಬ ಇಂಪಾರ್ಟೆಂಟ್ ಅಂದರೆ ಕಂಪ್ಲೇನಿಂಗ್. ಯಾವಾಗಲೂ ಅಷ್ಟೇ, ನನಗೆ ಒಂದು ಚಿಕ್ಕ ಕಾರ್ ಕೊಟ್ಟಿದ್ದಾರೆ ದೇವರು, ಅಯ್ಯೋ ನನಗೆ ದೊಡ್ಡ ಕಾರ್ ಕೊಟ್ಟಿಲ್ಲ, ನನಗೆ ಹತ್ತು ರೇಷ್ಮೆ ಸೀರೆ ನನಗೆ ಇಪ್ಪತ್ತು ಕೊಟ್ಟಿಲ್ಲ. ಸೊ ಯಾವಾಗ್ಲೂ ಅಷ್ಟೇ, ಮನುಷ್ಯರಲ್ಲೂ ಅಷ್ಟೇ, ಇವ್ರು ಹಾಗೆ ಇವ್ರು ಹೀಗೆ, ನಾವು ಕರೆಕ್ಟಾಗಿದ್ದೀವ ಯೋಚನೆ ಮಾಡಿ, ನಮ್ಮದ್ರಲ್ಲೂ ಏನೋ ಒಂದು ನೆಗೆಟಿವ್ ಇದ್ದೇ ಇರುತ್ತೆ ಅಲ್ವಾ. ಸೊ ಆ ರೀತಿ ಯಾವಾಗಲೂ ಕಂಪ್ಲೇನಿಂಗ್ ಮಾಡೋದನ್ನು ಸ್ಟಾಪ್ ಮಾಡಿ, ಯಾರನ್ನೂ ಜಡ್ಜ್ ಮಾಡೋಕ್ಕೆ ಹೋಗಬೇಡಿ. ನಾವು ಇಲ್ಲಿ ಲೈಫಲ್ಲಿ ಬಂದಿರೋದು ಎಲ್ಲರೂ ಜಡ್ಜ್ ಮಾಡಿಕೊಂಡು ಎಲ್ಲರೂ ತಿದ್ದಕ್ಕಲ್ಲ, ನಾವು ನಮ್ಮನ್ನು ತಿದ್ಕೊಳ್ಳೋಕ್ಕೆ ಸಾಕು. ಬೇರೆಯವ್ರು ಹೇಗಿರಬೇಕು ಅಂತ ಡಿಸೈಡ್ ಮಾಡೋಕ್ಕೆ ನಮಗೆ ನಮ್ಮ ಕಂಟ್ರೋಲಲ್ಲೂ ಇಲ್ಲ, ಆಮೇಲೆ ನಾವು ಯಾರೂ ಅಲ್ಲ, ಕರೆಕ್ಟಾ? ನೆಕ್ಸ್ಟ್ ನಾವು ಏನು ಮಾಡ್ತೀವಿ ಅದನ್ನು ಎಂಜಾಯ್ ಮಾಡಿ ಮಾಡಬೇಕು. ಆಗ negativity ಆಲ್ಮೋಸ್ಟ್ ಹೋಗುತ್ತೆ. ಅಯ್ಯೋ ಮಾಡಬೇಕಲ್ಲ ಅಂತ ಬರ್ಡನ್ ತೊಗೊಂಡು ಮಾಡಿದ್ರೆ ಅಲ್ಲಿ negativity ಅಂತೂ ತುಂಬಿ ತುಳುಕ್ತಾ ಇರುತ್ತೆ. ಸೊ ಯಾವಾಗ್ಲೂ ಖುಷಿಯಾಗಿ ಮಾಡೋಣ. ಒಂದು ಚಿಕ್ಕ ವಿಷಯನೂ, ಇಷ್ಟ ಆಗದಿರೋ ವಿಷಯನೂ ಇಷ್ಟಪಟ್ಟು ಮಾಡೋದೇ ಲೈಫಿನ ಚಾಲೆಂಜು. ಲೈಫಲ್ಲಿ ಒಂದು ತಿಳ್ಕೊಳ್ಳಿ, ನೈಂಟಿ ಪರ್ಸೆಂಟು ನಾವು ಇಷ್ಟ ಆಗದಿರೋದೇ ಮಾಡೋದು, ಆಯಿತಾ? ತುಂಬ ಅಂದರೆ ತುಂಬ ಫೋರ್ಸ್ಫುಲ್ಲಿ ಮಾಡೋಕ್ಕೆ ಹೋಗಬೇಡಿ. ಸ್ವಲ್ಪ ಕಂಫರ್ಟ್ ಝೋನಿಂದ ಹೊರಗಡೆ ಬಂದು ಮಾಡಿ ನೋಡಿ, ನಿಮಗೆ ಗ್ರೋತು ಸಕ್ಸಸ್ ಅನ್ನೋದು ಯಾ ಯಾವ ರೀತಿ ಸಿಗುತ್ತೆ ಅಂತ. ನಮ್ಗೆ ಯಾಕೆ ಯಾಕೆ ಇಷ್ಟ ಆಗುತ್ತೆ ಹೇಳಿ? ಇಲ್ಲೂ ದುಡಿಬೇಕು, ಹೊರಗಡೆ ಹೋಗಿ ದುಡಿಬೇಕು, ಅಲ್ಲಿ ಎಷ್ಟೊಂದು ಚಾಲೆಂಜಸ್ನ ಫೇಸ್ ಮಾಡಬೇಕು, ಮನೆಯಲ್ಲೂ ಚಾಲೆಂಜಸ್ ಇರುತ್ತೆ, ಏನಕ್ಕೆ ಬೇಕು ಅಂತ ಆರಾಮಾಗಿರ್ಬೋದಲ್ಲ ಲೈಫಲ್ಲಿ ಅಂತ ಅನಿಸ್ತಾ ಇರುತ್ತೆ. ಬಟ್ ಅದೇ ಕಂಫರ್ಟ್ ಝೋನು. ಆ ಕಂಫರ್ಟ್ ಝೋನಿಂದ ಹೊರಗಡೆ ಬಂದಾಗಲೇ ನಾವು ಪಾಸಿಟಿವ್ ಆಗಿ ನಮ್ಮ ಲೈಫ್ನ ಫೋಕಸ್ ಮಾಡೋಕ್ಕೆ ಸಾಧ್ಯ. ನೆಕ್ಸ್ಟು ಯಾವಾಗಲೂ ಅಷ್ಟೇ ಪ್ಲ್ಯಾನಿಂಗ್ ಇರಬೇಕು. ಯಾವಾಗ ನಾವು ಗಡಿಬಿಡಿಯಲ್ಲಿ ಕೆಲಸಗಳನ್ನ ಮಾಡ್ತೀವಿ, negativity ಸ್ಟಾರ್ಟ್ ಆಗುತ್ತೆ. ಅಯ್ಯೋ ನಾನು ಅರ್ ಕರೆಕ್ಟಾಗಿ ನಾವು ಹಂಡ್ರೆಡ್ ಪರ್ಸೆಂಟ್ ಕೊಡೋಕ್ಕಾಗಲ್ಲ. ಅದಕ್ಕೆ ಯಾವುದೇ ಏನೇ ಕೆಲಸ ಮಾಡಬೇಕು ಅಂದರೆ ಪ್ಲ್ಯಾನ್ ಕರೆಕ್ಟಾಗಿರಬೇಕು. ಇವತ್ತಿನ ದಿನ ಈ ರೀತಿ ಇರಬೇಕು, ಇಷ್ಟು ಕೆಲಸಗಳನ್ನ ಮುಗಿಸ್ಕೋಬೇಕು ಅಂತ ಕರೆಕ್ಟಾಗಿ ಪ್ಲ್ಯಾನ್ ಮಾಡಿಕೊಂಡ್ರೆ ಕರೆಕ್ಟಾಗಿ ಆ ಕೆಲಸನ ಸ್ಯಾಟಿಸ್ಫೈಡ್ ರೀತಿಯಲ್ಲಿ ಮುಗಿಸ್ತೀವಿ. ಆಮೇಲೆ ಪಾಸಿಟಿವ್ ಆಗಿ ಥಿಂಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಒಂಥರ ಪಾಸಿಟಿವಿಟಿ ಬಂದ್ಬಿಡುತ್ತೆ ಲೈಫಲ್ಲಿ. ಹೇಗೆ ಗೊತ್ತಾ, ಈಗ ಒಂದು ಕಿಚನೇ ಇರ್ಬೋದು, ನಾವು ಎಷ್ಟೊಂದು ಕೆಲಸ ಮಾಡ್ತಿರ್ತೀವಿ ಅಲ್ಲಿ ತುಂಬ ಹರಡ್ಕೊಂಡಿದ್ರೆ ರೂಮು, ಓದೋವಂಥ ಜಾಗ, ಕೆಲಸ ಮಾಡ್ಕೊಳ್ಳೋಂಥ ಜಾಗ ತುಂಬ ಹರಡ್ಕೊಂಡಿದ್ರೆ ಎಷ್ಟು negativity ಯೋಚನೆ ಮಾಡಿ, ಒಂಥರ ತಲೇಲಿ ಕಸಿಬಿಸಿ ಆಗ್ತಾ ಇರುತ್ತೆ. ನಾನು ಹೇಳ್ತಾ ಇರ್ತೀನಲ್ಲ, ನನಗೊಂದು ಬೆಡ್ಶೀಟೂ ಸುಕ್ಕಾಗಬಾರ್ದು ಅಂತ. ನೀವು ಬೇಕಾದ್ರೆ ಟ್ರೈ ಮಾಡಿ, ಮನೇನ ನೀಟಾಗಿ ಅಥವಾ ಕಿಚನ್ ಎಸ್ಪೆಷಲಿ ನೀಟಾಗಿ ಇಟ್ಕೊಂಡು ನೋಡಿ, ಅಲ್ಲಿ ಕೆಲಸ ಮಾಡೋಕ್ಕೂ ಎಷ್ಟು ಪಾಸಿಟಿವ್ ಆಗಿ ಫೀಲ್ ಮಾಡ್ತೀರಾ. ಅಥವಾ ಗಲೀಜು ಗಲೀಜಾಗಿ ಅಥವಾ ಅದ್ರ ಜಾಗದಲ್ಲಿ ಅದಿರಲ್ಲ, ಕೆಲ್ ಕೆಲವು ವಸ್ತುಗಳು ಎಲ್ಲಿರಬೇಕು ಅಲ್ಲಿರಲ್ಲ, ಅಂಥ ಜಾಗದಲ್ಲಿ ವರ್ಕ್ ಮಾಡಿ ನೋಡಿ, ಕೆಲಸ ಮಾಡಿ ನೋಡಿ, ನಿಮಗೆ ಅನಿಸುತ್ತೆ ಎಷ್ಟು ನೆಗೆಟಿವ್ ಥರ ಫೀಲ್ ಮಾಡ್ತಾ ಇರ್ತೀರ. ಸೊ ಯಾವಾಗಲೂ ವರ್ಕ್ ಪ್ಲೇಸಲ್ಲಿ ತುಂಬ ಆರ್ಗನೈಸ್ಡ್ ಆಗಿರಬೇಕು. ನೆಕ್ಸ್ಟ್ ಇಂಪಾರ್ಟೆಂಟು, ಬೇರೆಯವ್ರ ಲೈಫಲ್ಲಿ ತುಂಬ ಇಂಟರ್ಫಿಯರ್ ಆಗೋಕ್ಕೆ ಹೋಗಬೇಡಿ, ಅವ್ರ ಬಗ್ಗೆ ತುಂಬ ವರಿ ಆಗಬೇಡಿ. ಅವ್ರ ಲೈಫ್ ಹಿಂಗೆ, ಇವ್ರ ಲೈಫ್ ಹಿಂಗೆ, ಯಾ ಒಂದು ತಿಳ್ಕೊಳ್ಳಿ, ಯಾರೂ ನಮ್ಮ ಲೈಫ್ ಬಗ್ಗೆ ಅಷ್ಟೊಂದು ಸೀರಿಯಸ್ಸಾಗಿ ನಮ್ಮನ್ನು ಸೀರಿಯಸ್ಸಾಗಿ ತೊಗೊಳ್ಳಲ್ಲ.
ನಾವು ಅಂದ್ಕೊಳ್ಳೋದಷ್ಟೇ, ನಾವು ಎಲ್ರಿಗೂ ಇಂಪಾರ್ಟೆಂಟು ಅಂತ ಇಲ್ಲ. ಅದೇ ಥರ ನಮ್ಮ ಲೈಫ್ನ ನಾವು ಫೋಕಸ್ ಮಾಡಿಕೊಂಡು, ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಲೈಫ್ನ ಫೋಕಸ್ ಮಾಡಿಕೊಂಡು ಮುಂದೆ ಹೋಗ್ತಾ ಇರಬೇಕು. ಎಲ್ಲರ ಬಗ್ಗೆ ಯೋಚನೆ ಮಾಡಿಕೊಂಡು ಕೂತ್ಕೋತೀವಿ ಅಂದರೆ ಆಬ್ವಿಯಸ್ಲಿ negativity ಬಂದೇ ಬರುತ್ತೆ. ಆಮೇಲೆ ಸೋಷಿಯಲ್ ಮೀಡಿಯಾನ ಆದಷ್ಟು ಅವಾಯ್ಡ್ ಮಾಡಿ. ನಾನು ಸುಮಾರು ಸತಿ ನೋಡ್ತಾ ಇರ್ತೀನಿ, ಸೋಷಿಯಲ್ ಮೀಡ್ಯಾದಲ್ಲಿ ನೋಡ್ತೀವಿ, ಅವ್ರು ಚೆನ್ನಾಗಿದ್ದಾರೆ, ಇವ್ರು ಚೆನ್ನಾಗಿದ್ದಾರೆ, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮಲ್ಲಿ. ಅದರಲ್ಲಿ ಕಾಣುವಂಥದ್ದೆಲ್ಲ ನಿಜ ಅಲ್ಲ. ಏನೋ ಒಂದು ಫುಲ್ಲು ಫೋಟೋ ಹಾಕ್ಕೊಂಡು ಖುಷಿಯಾಗಿ ನಿಂತ್ಕೊಂಡು ಫೋಟೋ ತೆಗೆದ ತಕ್ಷಣ ಅವರೇನೋ ಹ್ಯಾಪಿಯಾಗಿದ್ದಾರೆ ಅಂತಲ್ಲ. ಬಿಹೈಂಡ್ the scene ಎಷ್ಟೋ ನಡೀತಾ ಇರ್ಬೋದು ಆ ಲೈಫಲ್ಲಿ, ಅಪ್ಸ್ ಆ್ಯಂಡ್ ಡೌನ್ಸು, negativity ಎಷ್ಟೊಂದಿರುತ್ತೆ. ಸೊ ಯಾವಾಗ ಸ್ವಲ್ಪ ಸೋಷಿಯಲ್ ಮೀಡಿಯಾ ಸ್ಟಾ ಸ್ಟಾಪ್ ಮಾಡ್ತೀರಾ ಅಥವಾ ಕಡಿಮೆ ಮಾಡ್ಕೋತೀರಾ, ಕಂಪ್ಯಾರಿಸನ್ಸ್ ಕಡಿಮೆ ಆಗುತ್ತೆ. ನನ್ನ ಲೈಫಿಗೆ ಅವ್ರು ಎಷ್ಟು ಚೆನ್ನಾಗಿದ್ದಾರೆ, ಅವ್ರು ಅಲ್ಲಿಗೆ ಹೋದರು, ಇವ್ರು ಇಲ್ಲಿಗೆ ಹೋದರು, ಎಷ್ಟು ಆರಾಮಾಗಿದ್ದಾರೆ, ಯಾರಿಗೆ ಗೊತ್ತು? Don't judge by seeing a photo. ಒಂದು ವೀಡಿಯೋ, ಒಂದು ಫೋಟೋ ನೋಡಿದ ತಕ್ಷಣ ಅವ್ರ ಲೈಫಲ್ಲಿ ತುಂಬ ಹ್ಯಾಪಿಯಾಗಿದ್ದಾರೆ ಅಂತ ಜಡ್ಜ್ ಮಾಡೋದು ತುಂಬ ತಪ್ಪು. ನೂರೆಂಟು ಆಗ್ತಾ ಇರುತ್ತೆ, ಪ್ರತಿಯೊಬ್ಬರ ಲೈಫಲ್ಲೂ ನೂರೆಂಟು ಆಗ್ತಿರುತ್ತೆ. First of all social media ಕಡಿಮೆ ಮಾಡಿ. ಸೆಕೆಂಡು, ನೋಡಿದ್ರು ಕೂಡ ಅವ್ರ ಲೈಫ್ ಹೀಗೆ ಇರುತ್ತೆ ಅಂತ ಜಡ್ಜ್ ಮಾಡೋಕ್ಕೆ ಹೋಗಬೇಡಿ. ಥರ್ಡ್, ಜಡ್ಜ್ ಮಾಡೋದೇ ತಪ್ಪು. ಥರ್ಡ್ ಇಂಪಾರ್ಟೆಂಟ್, ಕಂಪ್ಯಾರಿಸನ್ ಮಾಡ್ಕೋಬೇಡಿ. ನಮ್ಮ ಲೈಫ್ ನಮ್ಮದು, ಒಬ್ಬರ ಲೈಫ್ ಬಗ್ಗೆ ಕಂಪೇರ್ ಮಾಡಿಕೊಂಡು ನಮ್ಮ ಲೈಫ್ನ negativity ಮಾಡ್ಕೋಬೇಡಿ. ನೆಕ್ಸ್ಟ್ ಬಂದು ಒಂದು ಹೆಲ್ದಿ ಡಯಟ್ ಇದ್ದರೆ, ನಾವು ಚೆನ್ನಾಗಿದ್ದರೆ ನಾವು ಅಬ್ವಿಯಸ್ಲಿ ತುಂಬ ಹೆಲ್ದಿಯಾಗಿರ್ತೀವಿ, ಪಾಸಿಟಿವ್ ಆಗಿರ್ತೀವಿ. ಒಂದು ಸಣ್ಣ ತಲೆನೋವು ಬಂದರೂ ಕೂಡ ಎಷ್ಟು ನೆಗೆಟಿವ್ ಥಾಟ್ಸ್ ಬರುತ್ತೆ ಅಂದರೆ, ಅಯ್ಯೋ ಈ ರೀತಿ ಮಲ್ಕೊಂಡೇ ಇದ್ದರೆ ಹೇಗಪ್ಪ, ಲೈಫ್ ಹೀಗೆ ಇರುತ್ತಾ, ಒಬ್ಬರ ಮೇಲೆ ಡಿಪೆಂಡ್ ಆಗಿರಬೇಕಾ, ಈ ಥರ ನೆಗೆಟಿವ್ ಥಾಟ್ಸ್ ಬರುತ್ತೆ. ಸೊ ಆದಷ್ಟು ಹೆಲ್ದಿ ಡಯೆಟ್ಟು ಮತ್ತು ಒಳ್ಳೆ ನಿದ್ದೆ. ಪ ಒಂದೆರಡು ದಿನ, ಒಂದಿನ ನಿದ್ದೆ ಕೆಟ್ಟು ನೋಡಿ, ಲೈಫು ಫುಲ್ಲು negativity, ಅಲ್ಲೇನು ಮಾಡೋಕ್ಕೆ ಆಗಲ್ಲ. ನನ್ಗೆ ಮಾಡೋಕ್ಕಾಗಲ್ಲ ಅಂದರೆ ನನ್ನ ಕೈಯಲ್ಲಿ ಆಗಲ್ಲ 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 ಅಂದ್ಕೊಂಡು ನೆಗೆಟಿವ್ ಆಗಿ ಬಂದ್ಬಿಡುತ್ತೆ. ಒಳ್ಳೆ ಊಟ ಮಾಡಬೇಕು, ಹೆಲ್ದಿಯಾಗಿರಬೇಕು, ಒಳ್ಳೆ ನಿದ್ದೆ ಮಾಡಬೇಕು. ಆಮೇಲೆ ಒಂದು ಗೋಲ್ ಇರಬೇಕು ನಮ್ಮ ಲೈಫಲ್ಲಿ, ಈ ಥರ ನಾನು ಅಚೀವ್ ಮಾಡಬೇಕು, ಮಕ್ಕಳನ್ನ ಈ ಥರ ಓದಿಸ್ಬೇಕು, ನನ್ನ ಲೈಫ್ ಈ ಥರ ಇರಬೇಕು. ಆ ಗುರಿ ಇಲ್ಲ ಅಂದರೆ ನಾವು ಅದರ ಪ್ರಕಾರ ಫೋಕಸ್ಡ್ ಆಗಿರಲ್ಲ. ಅದು ಇದು ಯೋಚನೆ ಮಾಡ್ಕೋತೀವಿ, ಇಲ್ದಿರೋದೆಲ್ಲ ನೆಗೆಟಿವ್ನ ತಂದು ತುಂಬಿಸ್ಕೋತಾ ಇರ್ತೀವಿ. ಆಮೇಲೆ ಮಲ್ಟಿ ಟಾಸ್ಕಿಂಗ್ ಮಾಡಿದಾಗ ನೋಡಿ, ಕೆಲವು ಸತಿ ಬೇಕಾಗುತ್ತೆ, ಇಲ್ಲ ಅಂತಲ್ಲ. ಮಲ್ಟಿ ಟಾಸ್ಕಿಂಗ್ ಮಾಡಬೇಕಾದ್ರೆ ನಮ್ಮದ್ರಲ್ಲಿ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಏನಿರಲ್ಲ. ಒಂದು ಕೆಲಸನ ನೀಟಾಗಿ ಮಾಡ್ಕೊಳ್ಳೋಕ್ಕೂ ಹತ್ತು ಕೆಲಸನ ಅರ್ಧಂಬರ್ಧ ಮಾಡೋಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಸೊ ಅದಕ್ಕೇ ಒಂದು ಕೆಲಸನ ಆದಷ್ಟು ನೋಡ್ಕೊಳ್ಳಿ. ಎಲ್ಲ ಕೆಲಸನೂ ನೀಟಾಗಿ ಮಾಡೋಕ್ಕಾಗತ್ತೆ ಅಂದರೆ ಆಬ್ವಿಯಸ್ಲಿ ಮಾಡ್ಬೋದು. ಇಲ್ಲ ಒಂದು ಕೆಲಸನೇ ಕರೆಕ್ಟಾಗಿ ಮಾಡ್ತೀವಿ ಅಂದರೆ ಅದ್ರ ಬಗ್ಗೆ ಫೋಕಸ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಎಷ್ಟೋ ಸತಿ ಹೇಳ್ತೀವಿ ನಾವು ಪಾಸಿಟಿವ್ ಆಗಿದ್ದರೆ ಪ್ರೊಡಕ್ಟಿವಿಟಿ ಜಾಸ್ತಿ ಆಗುತ್ತೆ ಅಂತ. ಇನ್ನೊಂದು ವೈಸ್ ವರ್ಸ, ಪ್ರೊಡಕ್ಟಿವ್ ಆಗಿದ್ದರೆ ನೈ ಲೈಫಲ್ಲಿ ಪಾಸಿಟಿವಿಟಿ ಇರುತ್ತೆ. ಇಡೀ ದಿನ ನೀವು ಏನು ಅಂದ್ಕೊಂಡಿದ್ದೀರೋ ಆ ಕೆಲಸಗಳನ್ನ ಮಾಡ್ತಾ ಹೋಗಿ, ನಿಮಗೆ ಅನಿಸುತ್ತೆ ಲೈಫಲ್ಲಿ ಎಷ್ಟು ಪಾಸಿಟಿವಿಟಿ ಇದೆ ಅಂತ. ಒಂದು ಹತ್ತು ಕೆಲಸ ಅಂದ್ಕೊಂಡಿರ್ತೀರ, ಹತ್ತು ಕೆಲಸನೂ ಮಾಡಿದ್ರೆ ನಿಮ್ಗೊಂಥರ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಬರಲ್ವಾ? ಅದಕ್ಕಿಂತ ಪಾಸಿಟಿವಿಟಿ ಬೇಕಾ ಲೈಫಲ್ಲಿ? ನೆಕ್ಸ್ಟು ಈ ಬೇರೆ ಮೀಡ್ಯಾಗಳಲ್ಲೂ ಅಷ್ಟೆ ನೆಗೆಟಿವ್ ಆಗಿ ಏನಾದರೂ ನೋಡ್ತಾ ಇರ್ತೀವಿ. ಹೆಂಡ್ತಿ ಗಂಡನ ಸಾಯಿಸಿದ್ರು, ಗಂಡ ಹೆಂಡ್ತಿಗೆ ಸಾಯಿಸಿದ್ರು, ಮಕ್ಕಳ ವಿಷಯದಲ್ಲಿ ಈ ಥರ ಆಯಿತು, ಈ ಥರವೆಲ್ಲ ಸ್ವಲ್ಪ ಕಡಿಮೆ ಮಾಡಿಕೊಂಡ್ರೆ ಲೈಫಲ್ಲಿ negativity ನೂ ಕಡಿಮೆ ಆಗುತ್ತೆ. ನಮಗೆ ಗೊತ್ತಿರಲ್ಲ, ನಾನು ಯಾವಾಗಲೂ ಈ ಎಕ್ಸಾಂಪಲ್ ಕೊಡ್ತಾ ಇರ್ತೀನಿ. ಯಾವಾಗಲೇ ಅಬ್ಸರ್ವ್ ಮಾಡಿ, ಯಾರ ಯಾರಾದರೂ ಆಕಳಿಸ್ತಾ ಇರ್ತಾರೆ, ಯಾನಿಂಗ್ ಮಾಡ್ತಿರ್ತಾರೆ ಅಂದರೆ ಗೊತ್ತಿಲ್ದಂಗೆ ನಾವು ಆಕಳಿಸ್ತೀವಿ. ಯಾಕೆಂದರೆ ಒಂದು ಒಬ್ಬರನ್ನ ನೋಡಿ ಕಲಿಯುವಂಥದ್ದು ಜಾಸ್ತಿ ನಮ್ಮ ಮೈಂಡು. ಅದೇ ಥರ ಬರೀ ನೆಗೆಟಿವ್ನೇ ನೋಡ್ತಾ ಇರ್ತೀವಿ ಅಂದರೆ ಗೊತ್ತಿಲ್ದಂಗೆ ಅದೇ ಥರ ಥಿಂಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಇನ್ನೊಂದು, ನಾವು ಕೈಯಾರ ಬರ ಮಾಡ್ಕೊಳ್ಳುವಂಥ negativity ಏನು ಅಂದರೆ, ಅವರು ಹೀಗೆ ಯೋಚನೆ ಮಾಡ್ಬೋದು, ಇವರು ಹಾಗೆ ಯೋಚನೆ ಮಾಡ್ಬೋದು, ನನ್ನ ಬಗ್ಗೆ ಆ ಥರ ಥಿಂಕ್ ಮಾಡ್ತಿದ್ದಾರೇನೋ, ಈ ಥರ ಮಾತಾಡ್ತಿದ್ದಾರೇನೋ, ನನ್ನ ಹಿಂದೆ ಈ ಥರ ಅನ್ಕೋತಾ ಇದ್ದಾರೇನೋ, ಈ ಥರ ಅಸಂಪ್ಷನ್ಸ್, ಯಾರೋ ಏನೋ ಈ ಥರ ನನ್ನ ಬಗ್ಗೆ ಊಹೆ ಪೋಹೆಗಳನ್ನ ಮಾಡಿಕೊಂಡು ಲೈಫಲ್ಲಿ negativity ನ ನಾವೇ ತರ್ಕೋತಾ ಇರ್ತೀವಿ. ಆಮೇಲೆ ಓವರ್ ಥಿಂಕಿಂಗ್, ಇದರಿಂದ ಜಾಸ್ತಿ ಥಿಂಕ್ ಮಾಡ್ತೀವಿ, ಪಾಸಿಟಿವಿಟಿನ ನಾವೇ ಕಡಿಮೆ ಮಾಡ್ಕೊಂಬಿಡ್ತೀವಿ. ನೆಕ್ಸ್ಟು ಏನೇ ಒಂದು ಪಾಸಿಟಿವ್ ಆಗ್ತಾಯಿದೆ ಅಂದರೆ ದೇವ್ರ ಹತ್ರ ಹೋಗಿ ಅದನ್ನು ಎಕ್ಸ್ಪ್ರೆಸ್ ಮಾಡಿ. ಒಂದು thank you ಹೇಳೋದ್ರಿಂದ ಎಷ್ಟು ಇಡೀ ದಿನ ಚೆನ್ನಾಗಾಗುತ್ತೆ ಅಂದರೆ, ನೋಡಿ ಏನೋ ಒಂದು ಅಂದ್ಕೊಂಡಿರ್ತೀವಿ. ನನ್ನ ಲೈಫಲ್ಲೇ ಅಷ್ಟೇ, ನಾವು ಅಂದ್ಕೊಂಡಿರಲಿಲ್ಲ ಇಷ್ಟು ಬೇಗ ಮನೆ ಕಟ್ತೀವಿ, ದೇವ್ರ ದಯ ಅಷ್ಟೇ. ಕಷ್ಟಪಡ್ತಿದ್ದೀವಿ ಇಲ್ಲ ಅಂತಲ್ಲ, ಒಂದೊಂದು ಮೂಮೆಂಟಿಗೂ ಎಷ್ಟು ನಾನು ನನಗಿಂತ ಜಾಸ್ತಿ ನಮ್ಮ ಹಸ್ಬೆಂಡ್ ಕಷ್ಟಪಡ್ತಿದ್ದಾರೆ, ಇಲ್ಲ ಅಂತಲ್ಲ. ಬಟ್ ಏನೋ ಒಂದು ಪಾಸಿಟಿವಿಟಿ ಆಗ್ತಾಯಿದೆಯಾ ಲೈಫಲ್ಲಿ, ಅಂದ್ಕೊಂಡಿದ್ದೆಲ್ಲ ಆಗುತ್ತೆ ಅಂತಲ್ಲ, ಬಟ್ ಆಗಿದ್ದಕ್ಕೆ ನಾವು ಗ್ರ್ಯಾಟಿಟ್ಯೂಡ್ ತೋರಿಸೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ ಒಬ್ಬರನ್ನ ಏನಾದರೂ ಅವ್ರದ್ದು ಚೆನ್ನಾಗಿ ಅನ್ನಿಸ್ತಾ ಇದೆ ಅಂದರೆ ಅಪ್ರಿಷಿಯೇಟ್ ಮಾಡಬೇಕು. ಅವ್ರಿಗೆ ಒಂಥರ ಎಷ್ಟು ನಮ್ಮ ಎನ್ವೈರನ್ಮೆಂಟ್ ನೋಡಿ, ಎಷ್ಟು ಚೆನ್ನಾಗಿ ಅಡುಗೆ ಮಾಡ್ತೀರಾ, ಎಷ್ಟು ಚೆನ್ನಾಗೆಲ್ಲ ಬ್ಯಾಲೆನ್ಸ್ ಮಾಡ್ತೀರಾ. ಈಗ ನೋಡಿ ಯಾರೋ ನಿಮಗೆ ಹೊಗಳ್ತಾರೆ ಅಂದರೆ ನಿಮ್ಮದ್ರಲ್ಲಿ ಎಷ್ಟು ಖುಷಿ ಆಗುತ್ತೆ. ಆಮೇಲೆ ಜೊತೆಗೆ ನಮಗೂ ಅಷ್ಟೇ ಒಂಥರ ಪಾಸಿಟಿವಿಟಿ ಅನಿಸುತ್ತೆ. ಯಾರಿಗೋ ಮುಖದಲ್ಲಿ ಒಂದು ನಗು ತರಿಸೋದ್ರಿಂದ ನಮಗೆ ಒಂದು ಲೈಫಲ್ಲಿ ಪಾಸಿಟಿವಿಟಿ ಆ್ಯಡ್ ಆಗುತ್ತೆ. ನೆಕ್ಸ್ಟ್ ನಮಗೆ negativity ಮೇನಾಗಿ ಬರೋದೇನು ಅಂದರೆ ಏನೋ ಒಂದಕ್ಕೆ ಭಯ ಇರುತ್ತೆ, ಆ ಭಯನ ಫೇಸ್ ಮಾಡೋದನ್ನು ಕಲಿಬೇಕು. ನನಗೆ ಇದಂದರೆ ಭಯ. ನನಗೆ ಆ್ಯಕ್ಚುಲಿ ಒಂದು ವರ್ಕಿಂಗ್ ಕೆರಿಯರ್ ಸ್ಟಾರ್ಟ್ ಮಾಡಿದಾಗ ನನ್ನ ಕೈಲಿ ಆಗಲ್ವೇನೋ, ಮಕ್ಕಳನ್ನ ಪ್ರೊಫೆಷನ್ನ ಹ್ಯಾಂಡ್ಲ್ ಮಾಡೋಕ್ಕಾಗಲ್ವೇನೋ ಅಂತ ತುಂಬ ಭಯ ಇತ್ತು. ಒಂಥರ ನೆಗೆಟಿವ್ ಆಗೇ ಥಿಂಕ್ ಮಾಡ್ತಿದ್ದೆ, ನನ್ನ ಕೈಲಿ ಆಗಲ್ಲ, ಸುಮ್ಮನೆ ಇದ್ಬಿಡೋಣ ಸುಮ್ಮನೆ ಇದ್ಬಿಡೋಣ ಅಂತಲೇ ಇದ್ದೆ ನಾನು. ಒನ್ಸ್ ನಾನು ಆ ಫಿಯರ್, ಆ ಭಯನ ಬಿಟ್ಟು ಒನ್ಸ್ ಅದನ್ನು ಏನೋ ಫೇಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ನಲ್ಲ, ಈಗ ನೋಡಿ ನಾನು ಅದೇ ಪ್ರಾಸೆಸ್ಸಲ್ಲಿದ್ದೀನಿ. ಈಗಲೂ ಎಲ್ಲ ಆರಾಮಾಗಿರುತ್ತೆ ಅಂತಲ್ಲ, ಕಷ್ಟ ಆಗುತ್ತೆ ಕೆಲವು ಸತಿ, ತುಂಬ ಸ್ಟ್ರೇನ್ ಅನಿಸುತ್ತೆ, ಬೇಕಾ ಇದು ಅಂತ ಎಲ್ಲ ಕ್ವೆಶನ್ ಮಾರ್ಕ್ ಬರುತ್ತೆ. ಬಟ್ ಆದರೂ ಬೇಕು ಅಂತಲೇ ಅನಿಸುತ್ತೆ. ಯಾಕೆಂದರೆ ನಮ್ಮ ಪ್ರಾಬ್ಲಮ್ಸು ನಮ್ಮ ಔಟ್ ಆಫ್ ಕಂಫರ್ಟ್ ಝೋನ್ ಬಂದಾಗಲೇ ಏನೋ ಒಂದು ಅಚೀವ್ ಮಾಡ್ಕೊಳ್ಳೋಕೆ ಸಾಧ್ಯ. ನಾನು ಎಲ್ಲೋ ಓದ್ತಿದ್ದೆ, ಪ್ರತಿಯೊಂದು ಕಷ್ಟನೇ, ಪ್ರತಿಯೊಂದು ಕಷ್ಟನೇ. ಮನೇಲಿರೋದು ಕಷ್ಟ, ಹೊರಗಡೆ ಹೋಗೋದು ಕಷ್ಟ, ಅಡುಗೆ ಮಾಡೋದು ಕಷ್ಟ, ಮಾಡದೇ ಇರೋದು ಕಷ್ಟ, ಓದೋದು ಕಷ್ಟ, ಓದದೇ ಇರೋದು ಕಷ್ಟ. ಸೊ ನಮಗೆ ಯಾವ ಕಷ್ಟ ಬೇಕು ಅಂತ ನಾವು ಡಿಸೈಡ್ ಮಾಡ್ಕೋಬೇಕಂತೆ. ಅದಕ್ಕೇ ತುಂಬ ಓವರಾಗಿ ಥಿಂಕ್ ಮಾಡಿಕೊಂಡು ಮಾಡ್ಕೊಳಕ್ಕೆ ಹೋಗ್ಬೇಡಿ. ಲೈಫ್ನ ತುಂಬ ಸಿಂಪ್ಲಿಸಿಟಿ ಮಾಡ್ಕೊಳ್ಳಿ. ಆಗುತ್ತೆ, ನನ್ನ ಕೈಲಾಗುತ್ತೆ, ನನ್ನ ಕೈಲಾಗುತ್ತೆ, ತುಂಬ ಮಿರಾಕಲ್ಸ್ ಆಗುತ್ತೆ. ನಮ್ಮ ಬಗ್ಗೆ ನಾವೇ ಪಾಸಿಟಿವ್ ಆಗಿ ಮಾತಾಡ್ತಾ ಇದ್ದರೆ ತುಂಬಾ ಮಿರಾಕಲ್ಸ್ ಆಗುತ್ತೆ. ನೆಕ್ಸ್ಟ್ ಬಂದು ಯಾವಾಗಲೂ ಅಷ್ಟೇ ಹ್ಯೂಮರಸ್ ಆಗಿರಿ. ಏನೇ ಇದ್ದರೂ ಕೂಡ ನಗ್ನಗ್ತಾ ಫೇಸ್ ಮಾಡಿ. ಅಲ್ಲೇನೋ ಒಂದು ಕ್ರಿಟಿಸಿಸಮ್ ಆಗ್ತಾಯಿದೆ, ಯಾರೋ ಏನೋ ಕೊಂಕು ಮಾತಾಡ್ತಿದ್ದಾರೆ, ಅದನ್ನು ಫನ್ನಿಯಾಗಿ ತೊಗೊಳ್ಳಿ. ಎಲ್ಲ ಸೀರಿಯಸ್ ಆಗೇ ತೊಗೋಬೇಕು ಅಂತ ಏನಿಲ್ಲ. ನಾನು ಯಾವಾಗಲೂ ಹೇಳ್ದಂಗೆ ತುಂಬ ಸೀರಿಯಸ್ಸಾಗಿ ತೊಗೊಂಡ್ರೆ I C U ಸೇರೋದಂತೂ guarantee. So ಅದಕ್ಕೆ ಆದಷ್ಟು ಎಲ್ಲ ಕಾಮಿಡಿಯಿಂದನೇ ನೋಡಿ. ಕೆಲವರೆಲ್ಲ ಬೇಕು ಅಂತಲೇ ಕೊಂಕು ಮಾತಾಡೋರು ಇರ್ತಾರೆ, ಕಾಲು ಎಳೆಯೋರು ಇರ್ತಾರೆ, ಚುಚ್ಚಿ ಚುಚ್ಚಿ ಮಾತಾಡೋರು ಇರ್ತಾರೆ. ಏನು ಅನ್ಕೋಬೇಕು ಗೊತ್ತಾ? ಅವರ ಮಾನಸಿಕ ಸ್ಥಿತಿ ಚೆನ್ನಾಗಿಲ್ಲ ಅಂದ್ಕೊಂಡು ನಕ್ಕೊಂಡು ಸುಮ್ಮನಾಗಿ. ಈಗ ಯಾರೋ ಒಬ್ಬರು ಹುಚ್ಚರು ಏನೋ ಒಂದು ಮಾತಾಡ್ತಿರ್ತಾರೆ, ಅವ್ರಿಗೆ ಏನು ಅಂತಲೇ ಗೊತ್ತಿರಲ್ಲ. ಕೆಲವರು, ನಾನು ತಮಾಷೆ ಮಾಡ್ತಿಲ್ಲ, ಕೆಲವ್ರಿಗೆ ಹಾಗೇನೆ ಅವ್ರ ಮೆಂಟಲ್ ಹೆಲ್ತೇ ಚೆನ್ನಾಗಿರಲ್ಲ. ಅವ್ರಿಗೇನೋ ಒಂಥರ ನೆಗೆಟಿವ್ ಆಗಿ ಮಾತಾಡಬೇಕು ಅಂತ ಅನಿಸ್ತಾ ಇರುತ್ತೆ. ಅಯ್ಯೋ ಈ ಥರ ಹುಷಾರಿಲ್ವಲ್ಲ ಅವ್ರಿಗೆ ಅಂತ ಅಂದ್ಕೊಂಡು ಸುಮ್ಮನೆ ಆಗ್ಬಿಡಿ. ಅಷ್ಟೊಂದು ಕೊರಗ್ಕೊಂಡು ಫಸ್ಟ್ ಏನು ಗೊತ್ತಾ, ನಾವು ಕರೆಕ್ಟಾಗಿರಬೇಕು. ನಾವು ಕರೆಕ್ಟಾಗಿ ನಮ್ಮ ಲೈಫಲ್ಲಿ ಡಿಸಿಷನ್ಸ್ ತೊಗೊಳ್ತಾ ಇದ್ದೀವ, ಎಲ್ಲ ನೀಟಾಗಿ ಹ್ಯಾಂಡ್ಲ್ ಮಾಡ್ಕೋತಾ ಇದ್ದೀವ, ಈ ಥರ ಥಿಂಕ್ ಮಾಡಿಕೊಂಡು ಪಾಸಿಟಿವ್ ಆಗಿ ಮುಂದೆ ಹೋಗ್ತಾ ಇರಬೇಕು. ಮಾತಾಡೋರು ನೂರೆಂಟು ಜನ ಇರ್ತಾರೆ, ಅವರೆಲ್ಲರಿಗೂ ಬೆಲೆ ಕೊಟ್ಕೊಂಡು ಅವ್ರ ಬಗ್ಗೆ ಯೋಚನೆ ಮಾಡಿಕೊಂಡು, ಅವರಿಗೆ ನಮ್ಮ ಬಗ್ಗೆ ಅವ್ರ ಲೈಫಲ್ಲಿ ಬೆಲೆ ಇಲ್ಲ. ಬೆಲೆ ಇದ್ದಿದ್ದರೆ ಆ ಥರ ಮಾತಾಡ್ತಿರ್ಲಿಲ್ಲ. ಬಟ್ ನಾವು ಅವ್ರನ್ನ ತಲೆ ಮೇಲೆ ಎತ್ಕೊಂಡು ಇಪ್ಪತ್ನಾಲ್ಕು ಗಂಟೆ ಅವ್ರ ಬಗ್ಗೆನೇ ಯೋಚನೆ ಮಾಡ್ಕೊಂಡು ಕೂತ್ಕೊಳ್ಳೋದು negativity ನ ಫುಲ್ಲು ಆವರಿಸ್ಕೊಂಡೆ ಸೊ ಆವರಿಸ್ಕೊಂಡಂಗೆ. ಸೊ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ನೆಕ್ಸ್ಟ್ ಏನೇ ಆದರೂ ಕೂಡ ಅದರದ್ದು ಪಾಸಿಟಿವ್ ಆ್ಯಂಗಲ್ ಯೋಚನೆ ಮಾಡಿ. ಕಷ್ಟ ಬಂತ ನನ್ನನ್ನು ಸ್ಟ್ರಾಂಗ್ ಮಾಡುತ್ತೆ. ಯಾರೋ ಒಂದು ನೆಗೆಟಿವ್ ಪರ್ಸನ್ ಜೊತೆ ಜೀವನ ಮಾಡಬೇಕಾ, ನನಗೆ ಟ್ಯಾಕ್ಟಿಟ್ ಟ್ಯಾಟಿಕ್ಸ್ ಗೊತ್ತಾಗುತ್ತೆ. ನೀವು ನಂಬಲ್ಲ ಯಾವ ರೀತಿ ಕಷ್ಟಗಳು ಬರುತ್ತೆ. ದೇವರು ನಮಗೆ ಆ ರೀತಿ ಅದನ್ನು ಹ್ಯಾಂಡ್ಲ್ ಮಾಡೋಕ್ಕೆ ಶಕ್ತಿನೂ ಕೊಟ್ಟಿರ್ತಾರೆ. ನಾವು ಮಾತ್ರ ಅದನ್ನು ಯೂಸ್ ಮಾಡ್ಕೊಳ್ಳೋ, ಅದು ಐಡೆಂಟಿಫೈ ಮಾಡ್ಕೋಬೇಕು, ಇಲ್ಲ ನನ್ನ ಕೈಯಲ್ಲಾಗುತ್ತೆ ಅಂತ. ಇನ್ನೊಂದು ನಾನು ಅಬ್ಸರ್ವ್ ಮಾಡಿರೋದು, ಒಬ್ರಿಗೆ ಸಹಾಯ ಮಾಡೋದ್ರಿಂದ ಲೈಫಲ್ಲಿ ತುಂಬ ಪಾಸಿಟಿವಿಟಿ ಇರುತ್ತೆ ಫ್ರೆಂಡ್ಸ್. ಮೆಡಿಟೇಷನ್ ಮಾಡಿ, ಮತ್ತು ಯಾವ ರೀತಿ ನಡಿತೀವಿ. ಈಗ ನೋಡಿ, ಯಾರಾದ್ರು ಕಾನ್ಫಿಡೆಂಟ್ ಪರ್ಸನ್ ಇದ್ದಾರೆ ಅಂದರೆ ಅವ್ರು ನಡೆಯೋಕ್ಕೂ ತುಂಬ ವೀಕು ಮೆಂಟಾಲಿಟಿ ಇರುವಂಥ ವ್ಯಕ್ತಿ ನಡೆಯೋಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಯಾವಾಗಲೂ ನಡಿಬೇಕಾದ್ರೆ ಕಾನ್ಫಿಡೆಂಟಾಗಿ ನಡೀರಿ, ಸ್ಟ್ರೇಟ್ ಪಾಶ್ಚರ್ ಇಟ್ಕೊಳ್ಳಿ, ತಲೆ ಎತ್ತಿ ನಡಿಬೇಕು. ಸೊ ಇವೆಲ್ಲ ಎಷ್ಟು negativity ಕಳೆಯುತ್ತೆ ಅಂದರೆ, ಅವು ನಮಗೆ ಗೊತ್ತಿಲ್ದಂಗೆ ನಾವು ನಮ್ಮ ಲೈಫಲ್ಲಿ ಪಾಸಿಟಿವಿಟಿನ ತಂದ್ಕೋಬೇಕು. ಪ್ರತಿಯೊಂದೂ ಕ್ರಿಟಿಸಿಸಮ್ ತೊಗೊಳ್ಳೋದು ಅಥವಾ ಏನೋ ಒಂದು ನೆಗೆಟಿವ್ ಆಗಿ ಯೋಚನೆ ಮಾಡ್ತಿರೋದು ಲೈಫ್ ಫುಲ್ಲು ನೆಗೆಟಿವ್ ಆಗಿರುತ್ತೆ. ನೆಕ್ಸ್ಟು ಯಾವಾಗಲೇ ಆಗಲಿ ನೀವು ವರ್ಕಿಂಗ್ ಆಗ್ತಿದ್ರೆ ಪರ್ಸ್ನಲ್ಲು ಮತ್ತು ಪ್ರೊಫೆಷ್ನಲ್ ಲೈಫ್ನ ಸಪ್ರೇಟಾಗಿ ನೋಡಬೇಕು. ಎರಡು ಕಂಬೈನ್ ಮಾಡಿದ್ದೀವಿ ಅಂದರೆ ತುಂಬ ಪರ್ಸ್ನಲ್ ಲೈಫಲ್ಲೂ negativity ಸ್ಟಾರ್ಟ್ ಆಗೋಗುತ್ತೆ. ನೋಡಿ ಫ್ರೆಂಡ್ಸ್, ನಾನು ಒಂದು ಫೈನಲಿ ಹೇಳ್ತೀನಿ, ಪ್ರತಿಯೊಂದು ಜಾಗದಲ್ಲೂ negativity ಇದೆ. ನಾವು ಅದನ್ನು ರಿಸೀವ್ ಮಾಡ್ಕೋಬೇಕಾ, ನಮ್ಮ ಲೈಫಲ್ಲಿ ಹಾಕ್ಕೋಬೇಕಾ ಅನ್ನೋದು ನಮ್ಮ ಕೈಲಿರುತ್ತೆ. ಪ್ರತಿಯೊಂದರಲ್ಲೂ ಪಾಸಿಟಿವಿಟಿ ಇರುತ್ತೆ, ಆಯಿತಾ? ಪ್ರತಿಯೊಂದು ಆಸ್ಪೆಕ್ಟ್ಸಲ್ಲೂ ನಾವು ಅಂದ್ಕೊಳ್ಳೋದಷ್ಟೇ ನಮ್ಮ ಲೈಫ್ ಎಲ್ಲ ನೆಗೆಟಿವ್ ಆಗೋಯ್ತು ಅಂತ, ಆ ಥರ ಎಲ್ಲ ಏನೂ ಇಲ್ಲ. ಮೆಡಿಟೇಷನ್ ಮಾಡಿ, ದೇವ್ರ ಹತ್ರ ಪೂಜೆ ಮಾಡಿ. ನೀವು ಯಾರ ಹತ್ರ ಹೇಳ್ಕೊಂಡಿಲ್ಲ ಅಂದರೆ ದೇವ್ರ ಹತ್ರ ಕೂತ್ಕೊಂಡು ಕಣ್ಣು ಮುಚ್ಕೊಂಡು ಅವ್ರ ಜೊತೆ ಮಾತಾಡಿ. ಪರ್ಸ್ನಲಿ ಆ ಥರ ಅವ್ರಿಗೆ ಏನಾದರೂ ಅನ್ಸ್ಕೊ ಅಂದ್ಕೊಂಡಾಗ ಅವ್ರ ಜೊತೆ ಒಂದು ಕನೆಕ್ಟ್ ಆದಾಗ ತುಂಬಾ ಒಂಥರ ಪಾಸಿಟಿವ್ ಆಗಿರುತ್ತೆ. ಒಂದು ನೋಡಿ, ಒಂದು ಅಗರಬತ್ತಿ ಹಚ್ಚಿದ್ರೇ ಅಷ್ಟು ಪಾಸಿಟಿವಿಟಿ ಬರ್ತಾ ಇರುತ್ತೆ. ಸೊ ಈ ಥರ ಸಣ್ಣ ಪುಟ್ಟ ಚೇಂಜಸ್ಸು ನಮ್ಮ ಲೈಫಲ್ಲಿ ಹಾಕಿ ಆಗ್ತಾಯಿದ್ರೆ ತುಂಬ ಚೆನ್ನಾಗಿ ಫುಲ್ಫಿಲ್ಮೆಂಟಿಂದ ಒಂದು ಸ್ಯಾಟಿಸ್ಫೈಡ್ ಲೈಫ್ನ ಲೀಡ್ ಮಾಡ್ಬೋದು. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಯಾವಾಗಲೂ ನೆಗೆಟಿವ್ ಕಡೆ ಹೋಗೋಕ್ಕೆ ಹೋಗಬೇಡಿ, ಪಾಸಿಟಿವ್ ಆಗಿ ಥಿಂಕ್ ಮಾಡಿ. ಸುತ್ತಲೂ ನಿಮಗೆ ಪಾಸಿಟಿವ್ ಆಗೇ ಕಾಣುತ್ತೆ. ಸೊ ನಾ ಹೇಳಿದ್ನಲ್ಲ ಅಲ್ಲಿ ಹೊಸ ಮನೆ ಹತ್ರ ಹೋಗಿದ್ದೆ ಅಂತ. ನನಗೆ ನಿಜವಾಗ್ಲೂ ಫ್ರೆಂಡ್ಸ್ ಹೇಳ್ತೀನಿ, ನನಗೆ ಈ ಮನೆ ತುಂಬ ಇಷ್ಟ ಆಗೋಯ್ತು. ಒಂಥರ ಪೀಸ್ಫುಲ್ ಥರ ಅನಿಸ್ತು. ಇಷ್ಟು ದಿನ ಹೋಗಿ ನೋಡೋಕ್ಕೂ ಈಗ ಹೋಗಿ ನೋಡೋಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ಹೇಗೆ ಹೇಗೆ ಏನೇನು ಅಪ್ಡೇಟ್ ಆಗ್ತಾದೆ. ಇನ್ನೂ ತುಂಬ ವರ್ಕ್ ನಡೆಯೋದಿದೆ, ನೋಡೋಣ. ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟ್ ಆದಂಗೆ ಇದೆ. ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಡೇಟ್ ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಯುಗಾದಿ ಹಬ್ಬ ಚೆನ್ನಾಗಿ ಆಚರಿಸಿದ್ದೀರಾ ಅಂದ್ಕೊಳ್ತೀನಿ. ಹೀಗೆ ವರ್ಷ ಪೂರ್ತಿ ತುಂಬ ಚೆನ್ನಾಗಿರಿ, ಪಾಸಿಟಿವಿಟಿಯಿಂದ ತುಂಬಿರಲಿ ಅಂತ ಹಾರೈಸ್ತೀನಿ. ನಮಸ್ಕಾರ.